ಇಂದು ರಾಷ್ಟ್ರೀಕೃತ ಬ್ಯಾಂಕ್, ಸಹಕಾರಿ ಬ್ಯಾಂಕ್ಗಳ ಆರ್ಥಿಕ ವ್ಯವಹಾರ ನಡೆಸುವ ಕಂಪನಿಗಳ ವ್ಯವಸ್ಥಾಪಕರನ್ನು ಕರೆದು ಸಭೆ ನಡೆಸಿ ಕಟ್ಟುನಿಟ್ಟಿನ ಸೂಚನೆಯನ್ನು ಡಿವೈಎಸ್ಪಿ ಮುರಳೀಧರ್ ನೀಡಿದರು. ಆರ್ಥಿಕ ವ್ಯವಹಾರ ನಡೆಸುವ ಸ್ಥಳಗಳಲ್ಲಿ ಹೋಗುವ ಬರುವ ಪ್ರದೇಶಗಳ ಸುತ್ತಮುತ್ತ ಎಚ್ಡಿ ಕ್ವಾಲಿಟಿಯ ಸಿಸಿಟಿವಿ ಕಡ್ಡಾಯವಾಗಿ ಅಳವಡಿಸಿರಬೇಕು ಎಂದು ಸೂಚಿಸಲಾಯಿತು. ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಸೆರೆಯಾಗುವ ಕನಿಷ್ಠ ತೊಂಬತ್ತು ದಿನಗಳ ದೃಶ್ಯಾವಳಿಗಳ ಸ್ಟೋರೇಜ್, ಹಣ ಸಾಗಿಸುವ ವಾಹನಗಳಿಗೆ ಕ್ಯಾಮೆರಾ ಅಳವಡಿಸಿರುವುದು ಸೇರಿದಂತೆ ಅನೇಕ ಕ್ರಮಗಳನ್ನು ಜರುಗಿಸಬೇಕೆಂದು ಎಚ್ಚರಿಕೆ ನೀಡಿದರು. ಬ್ಯಾಂಕಿನಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳ ಮೇಲೆ ನಿಗಾ ಇರಿಸಿ ಅಪರಿಚಿತರು, ಎಲ್ಲೂ ನೋಡಿಲ್ಲದ ವ್ಯಕ್ತಿಗಳು ಅನುಮಾನ ಬಂದರೆ ತಕ್ಷಣ ಹತ್ತಿರದ ಪೊಲೀಸ್ ಠಾಣೆಗೆ ಕರೆ ಮಾಡಿ, ಸ್ಪಂದಿಸದಿದ್ದಲ್ಲಿ ತಮ್ಮ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಎರಡು ಐದು ಎರಡು ಒಂದಕ್ಕೆ ಕರೆ ಮಾಡುವಂತೆ ತಿಳಿಸಿದರು.
ಒಂದು ಮೀಟಿಂಗ್ ಕರೆಯಲಾಗಿದೆ. ಮೀಟಿಂಗ್ ಕರೆಯದಿರುವ ಉದ್ದೇಶ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಕಡೆ ದರೋಡೆಗಳು, ರಾಬರಿ ಆಗ್ತಿ ಆಗುತ್ತಿರುವ ಹಿನ್ನೆಲೆಯಲ್ಲಿ ನಮ್ಮ ಚಿಂತಾಮಣಿ ಪಟ್ಟಣದಲ್ಲಿ ಬ್ಯಾಂಕ್ ಅಧಿಕಾರಿಗಳು, ಮೈಕ್ರೋ ಫೈನಾನ್ಸ್ ಸಂಸ್ಥೆಯವರು ಎಚ್ಚರದಿಂದಿರಬೇಕು ಅಂತ ಹೇಳಿ ಕೆಲವು ಸೂಚನೆ ನಿರ್ದೇಶನಗಳನ್ನು ನೀಡಲಾಗಿದೆ. ಆ ಬ್ಯಾಂಕ್ಗಳಲ್ಲಿ ಸುಸೂತ್ರವಾಗಿ ಬ್ಯಾಂಕ್ಗಳು ಮತ್ತು ಮೈಕ್ರೋ ಫೈನಾನ್ಸಲ್ಲಿ ಕಡ್ಡಾಯವಾಗಿ ಸಿ ಸಿ ಕ್ಯಾಮ್ರಾಗಳು ಅಳವಡಿಸಬೇಕೆಂದು, ಪ್ರತಿ ಬ್ಯಾಂಕ್ಗಳಿಗೆ ಮತ್ತು ಈ ಬ್ಯಾಂಕ್ಗಳಿಗೆ ಬರುವಂಥ ಪ್ರತಿಯೊಬ್ಬ ವ್ಯಕ್ತಿಯ ಫೋಟೋನು ಸಹ ಕ್ಯಾಪ್ಚರ್ ಆಗೋ ಥರ ಒಂದು ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕಂತ ನಾವು ಒತ್ತಾಯ ಮಾಡಿದ್ದೀವಿ. ಇನ್ನು ಬರ್ಗ್ಲರ್ ಅಲಾರಮ್ಸ್ ಕಂಪಲ್ಸರಿ ಹಾಕ್ಸ್ಬೇಕಂತ, ಈ ಬ್ಯಾಂಕ್ ಸರೌಂಡಿಂಗ್ಸಲ್ಲಿ ಸಹ ಎಲ್ಲಿ ಪಾರ್ಕಿಂಗ್ ಮಾಡೋ ಜಾಗ ಇರ್ತದೋ, ಕ್ರಿಮಿನಲ್ಸ್ ಎಲ್ಲಿ ಪಾರ್ಕ್ ಮಾಡಬಹುದು ಅಂಥದ್ರಲ್ಲೂ ಸಹ ಈ ಸಿ ಸಿ ಕ್ಯಾಮ್ರಾಗಳು ಅಳವಡಿಸಿ, ಮತ್ತು ಹ್ಯೂಜ್ ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡುವಂಥ ಕಸ್ಟಮರ್ಸ್ಗೆ ಅವರಿಗೆ ಸೂಚನೆ ಎಲ್ ಇ ಡಿ ಮೆಸೇಜ್ ಮೂಲಕ ಇಲ್ಲ ವಾಯ್ಸ್ ಮೆಸೇಜ್ ಮೂಲಕ ಅವರಿಗೆ ಸೂಚನೆಗಳು ನೀಡಲು ಬ್ಯಾಂಕ್ ಅಧಿಕಾರ ಅಧಿಕಾರಿಗಳನ್ನು ಕೋರಲಾಗಿದೆ. ಮೈಕ್ರೋ ಫೈನಾನ್ಸ್ ಅವರು ಯಾವುದೇ ರೀತಿ ಕಾನೂನು ಬಾಹಿರ ಸಾಲ ವಸೂಲಾತಿಗೆ ಹೋಗದಂತೆ ಅವರು ದಾಖಲಾತಿಗಳನ್ನು ನಾವು ಪಡೆದು ಅವರ ಸಿಬ್ಬಂದಿಯೊಂದಿಗೂ ಸಹ ನಾಳೆ ಇದೇ ಟೈಮ್ಗೆ ಮೀಟಿಂಗ್ ಮಾಡಿ ಅವ್ರಿಗೂ ಸಹ ಸೂಚನೆಗಳು ನೀಡಲು ಈ ಸಭೆಯನ್ನು ಕರೆಯಲಾಗಿದೆ. ತುಂಬ ಧನ್ಯವಾದ.
ಬ್ಯಾಂಕಿನಲ್ಲಿ ವ್ಯವಹರಿಸುವ ಗ್ರಾಹಕರು ಹಣ ತರುವಾಗ ಮತ್ತು ವಾಪಸ್ ಹೋಗುವಾಗ ಎಚ್ಚರಿಕೆಯಿಂದ ಇರುವಂತೆ ಮನವರಿಕೆ ಮಾಡಬೇಕು. ಒಂಟಿ ಮಹಿಳೆ ಇನ್ನಿತರೆ ದರೋಡೆ ಪ್ರಕರಣಗಳು ಹೆಚ್ಚುತ್ತಿವೆ. ಹಾಗಾಗಿ ನಾಗರಿಕರು ಜೋಪಾನವಾಗಿದ್ದು ತೆರಳಬೇಕು. ನಾನಾ ರೀತಿಯಲ್ಲಿ ಕಳ್ಳತನ ಮಾಡಲು ಯತ್ನಿಸುತ್ತಿದ್ದಾರೆ, ಎಚ್ಚರಿಕೆಯಿಂದ ಇರಬೇಕು ಎಂದು ಸೂಚಿಸಿದರು. ಚಿಂತಾಮಣಿ ಉಪವಿಭಾಗದ ವ್ಯಾಪ್ತಿಯ ಎಲ್ಲ ಪೊಲೀಸ್ ಠಾಣೆಗಳ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್, ಎಎಸ್ಐ, ಮುಖ್ಯಪೇದೆ ಸೇರಿದಂತೆ ಪೊಲೀಸರಿಗೆ ಸಭೆ ನಡೆಸಿ ಕರ್ತವ್ಯದಲ್ಲಿ ಲೋಪ ಕಂಡು ಬಂದರೆ ಕ್ರಮ ಜರುಗಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಲಾಗಿದೆ. ಪ್ರತಿ ಠಾಣೆ ವ್ಯಾಪ್ತಿಯಲ್ಲಿ ಬೀಟ್ನಲ್ಲಿ ಪೊಲೀಸರನ್ನು ನೇಮಿಸಲಾಗಿದೆ. ಹಗಲು ರಾತ್ರಿ ಯಾವುದೇ ಕ್ಷಣದಲ್ಲಿ ಕರೆ ಮಾಡಿದರೆ ತಕ್ಷಣ ಸ್ಥಳಕ್ಕೆ ಭೇಟಿ ಕೊಟ್ಟು ಕಾನೂನು ಕ್ರಮ ಜರುಗಿಸಬೇಕಾಗುತ್ತದೆ. ಸಾರ್ವಜನಿಕರು ಪೊಲೀಸರೊಂದಿಗೆ ಸಹಕರಿಸಿ ಕಳ್ಳತನ ಸೇರಿದಂತೆ ಯಾವುದೇ ಅಕ್ರಮ ಚಟುವಟಿಕೆಗಳಲ್ಲಿ ಆಸ್ಪದ ನೀಡದೆ ನಿರ್ಭಯವಾಗಿ ವಾಸಿಸಲು ಸಹಕರಿಸಬೇಕೆಂದು ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ circle inspector B A Vijayakumar, sub ಇನ್ಸ್ಪೆಕ್ಟರ್ಗಳಾದ ನಾರಾಯಣಸ್ವಾಮಿ, ಪ್ರಕಾಶ್, ರಮೇಶ್, ಶಹಬುದ್ದೀನ್, ಎಎಸ್ಐ ಶಂಕರ್, ಪೊಲೀಸರಾದ ಮಂಜು ಆರ್, ಅಂಜನರೆಡ್ಡಿ, ವಿಜಯಕುಮಾರ್, ಶ್ರೀನಿವಾಸ್ ಮೂರ್ತಿ, ಗಂಗರಾಜ್ ಮತ್ತಿತರರು ಹಾಜರಿದ್ದರು. G L Shankar, C T V news, Chintamani.